ಬಟ್ ಸರ್, ಒಂದು ಯಾವಾಗಲೂ ಬಿಸ್ನೆಸ್ ಮಾಡಬೇಕು ಅಂದರೆ ಫಸ್ಟು ಬರೋದು ಏನು ಗೊತ್ತಾ, ಅಲ್ಲಿಂದ ಏನು ರಿಟರ್ನ್ಸ್ ಬರುತ್ತೆ ಅಂತ. ಫಸ್ಟು ನಾವು ಮೊದಲನೇ ಹೆಜ್ಜೆ ಎಡುವುದೇ ಅಲ್ಲಿ ಸರ್. ಅಲ್ಲಿಂದ ಏನು ಬರುತ್ತೆ ಅನ್ನೋದಕ್ಕಿಂತ ಹೆಚ್ಚಾಗಿ ನೀನು ಆ ಬಿಸ್ನೆಸ್ಗೆ ಏನು ಕೊಡ್ತೀಯಾ, ಎಷ್ಟು ಕೊಡಬಹುದು, ಇದು ಭಾಳ ಇಂಪಾರ್ಟೆಂಟು
ಬಟ್ ಬಿಸ್ನೆಸ್ ಅಂತಂದರೆ ನೀವು ಬೆಳಗ್ಗೆ ಎಲ್ಲಕ್ಕಿಂತ ಮುಂಚೆನೇ ಹೋಗಬೇಕು ಮತ್ತು ಎಲ್ಲ ಕೆಲಸ ಮುಗಿದ ಮೇಲೂ ಕೂಡ ನಿಮ್ದು ಕೆಲಸ ಇರುತ್ತೆ, ಬಾಕಿ ಇರುತ್ತೆ.
ಸರ್. ನಮ್ಮ ತಂದೆ ಅದು ಹೇಳಿಲ್ವಾ, ಅವ್ರು ಬೆಳಗ್ಗೆ ಎದ್ದೇಳ್ತಿದ್ದು 4 ಗಂಟೆಗೆ, ಸಂಜೆ ಮಲಗ್ತಿದ್ದು 10, 10:30ಗೆ.
ಹ್ಞೂ ಹ್ಞೂ
There is no word called luck in business. Luck ಅನ್ನೋ ವರ್ಡ್ ಇಲ್ವೇ ಇಲ್ಲ ಸರ್, ಸಾಧ್ಯನೇ ಇಲ್ಲ ಅದು.
ಹ್ಞೂ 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 ಲಕ್ ಅನ್ನೋ ವರ್ಡ್ ಯಾರಿಗೆ ಅಂದರೆ ಹಾರ್ಡ್ ವರ್ಕ್ ಯಾರು ಮಾಡ್ತಾರೆ, ಬಹುಶಃ ಅವ್ರಿಗೆ ಲಕ್ಕಿ, ಅವ್ರು ಲಕ್ಕಿ ಆಗ್ತಾರೆ ಅಷ್ಟೇ ಬಿಟ್ಟರೆ.
ಅಷ್ಟೇ ಅಷ್ಟೇ ಲಕ್ಕಿ ಆಗ್ತಾರೆ.
ಹಾಂ,
ಅಂದರೆ ತಂದೆ ತಾಯಿಯ ಮನಸ್ಥಿತಿ ಹೆಂಗಿರುತ್ತೆ ಅಂದರೆ, ಮಕ್ಕಳು ಭಾಳ ಕಂಫರ್ಟ್ ಆಗಿರಲಿ, ಆರಾಮಾಗಿರಲಿ ಅನ್ನೋದು ಇರುತ್ತೆ. ಯಾವ ಮಕ್ಕಳು ಆ ಒಂದು ಕಂಫರ್ಟ್ ಝೋನಲ್ಲೇ ಹೋಗ್ತಾರಲ್ಲ, ಸೊ ಅವರು ಏನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ.
ನಿಜ ನಿಜ. ಸ್ನೇಹಿತರೆ ನಮಸ್ಕಾರ, ಗೌರೀಶ್ ಅಕ್ಕಿ ಸ್ಟುಡಿಯೋದ ವಿಶೇಷ ಕಾರ್ಯಕ್ರಮ ಬಿಸ್ನೆಸ್ ಗುರು ನಿಮಗೆಲ್ಲ ಆತ್ಮೀಯ ಸ್ವಾಗತ. ನಾನು Gaurish Akki. ನಮ್ಮ ಜೊತೆಗೆ B Interiors ಈ ಒಂದು ಕಂಪನಿಯ ಸಂಸ್ಥಾಪಕರು ಮತ್ತು CEO ಆಗಿರುವಂಥ ರಘುನಾಥ್ ಎನ್ ಅವರಿದ್ದಾರೆ. ಕಳೆದ 6 ವರ್ಷಗಳಿಂದ 1600ಕ್ಕೂ ಹೆಚ್ಚು ಇಂಟೀರಿಯರ್ ಪ್ರಾಜೆಕ್ಟ್ಗಳನ್ನ ಮುಗಿಸಿದ್ದಾರೆ. ಇವ್ರ ವಿಶೇಷತೆ ಏನು ಅಂತಂದರೆ ಇವರು ಅಲ್ಯೂಮಿನಿಯಮಲ್ಲಿ ಇಂಟೀರಿಯರ್ ಡಿಸೈನಿಂಗನ್ನು ಮಾಡ್ತಾರೆ. ಸೊ ಒಂದಷ್ಟು ನೋಡಿ ಹೇಗಿದೆ ಅಂತ, ನಂಬಕ್ಕಾಗಲ್ಲ, ಅಷ್ಟೊಂದು ಚೆನ್ನಾಗಿದೆ. ಸೊ ಕಳೆದ ಸಂಚಿಕೆಯಲ್ಲಿ ನಾವು ಹೇಗೆ ಶುರು ಆಯ್ತು ಈ ಬಿಸ್ನೆಸ್ ಅನ್ನೋದ್ರ ಬಗ್ಗೆ ಮಾತಾಡಿದ್ವಿ. ಈ ಸಂಚಿಕೆಯಲ್ಲಿ ಮತ್ತೆ ಮಾತುಕತೆ ಮುಂದುವರಿಸೋದಾದರೆ, ರಘುವರೇ, ನೀವು ಕಳೆದ ಸಂಚಿಕೆಯಲ್ಲಿ ಮಾತಾಡ್ತಾ ಹೇಳಿದ್ರಿ, ನೀವು 9 ಬಿಸ್ನೆಸ್ ಮಾಡಿ ಫೇಲ್ ಆಗಿದ್ರಿ ಅಂತ ಹೇಳಿದ್ರಿ.
ಹೌದು,
ಬೇಸಿಕಲಿ ಬೆಂಗಳೂರಿನಲ್ಲಿ ಹುಟ್ಟು ಬೆಳೆದಿರುವಂಥ ರಘು ಅವರು ಬಿ ಎಲೆಕ್ಟ್ರಾನಿಕ್ಸ್ ಮಾಡಿದಂಥವ್ರು.
ಹೌದು
ಓದಿದ್ದೇ ಒಂದು, ನಾವು ಮಾಡೋದೇ ಒಂದು. ಎಲ್ಲರ ಲೈಫಲ್ಲೂ, ಭಾಳಷ್ಟು ಜನರ ಲೈಫಲ್ಲಿ ಇದು ನಿಜ ಆಗಿರುತ್ತೆ. ಸೊ ನೀವು ಈ ಒಂದು ಬಿಸ್ನೆಸ್ ಅಂದರೆ B Interiors ಶುರು ಮಾಡೋಕ್ಕಿಂತ ಮುಂಚೆ ನಿಮ್ಮ ಲೈಫ್ ಹೇಗಿತ್ತು?
ಸರ್. ಬೇಸಿಕಲಿ ನಾನು ಬೆಂಗಳೂರೇ, ಬಾರ್ನ್ ಬ್ರಾಟಪ್ ಇನ್ ಬೆಂಗಳೂರು. ಸೊ ನಮ್ಮ ತಂದೆ ತಾಯಿ ತುಮಕೂರು ಇಂದ ಬಂದು ಬೆಂಗಳೂರಲ್ಲೇ ಇಲ್ಲೇ ಸ್ವಂತ ಮನೆ ಮಾಡ್ಕೊಂಡು ರೆಡಿ ಆಗಿದ್ದರು. ಸೊ ಆಲ್ಮೋಸ್ಟ್ ನಾನು BE ಮಾಡಿದ್ದು 2013 CMRIT ಕಾಲೇಜಿಂದ BE electronics Complete ಮಾಡಿರೋದಂಥದ್ದು.
okay. ಹ್ಞೂ ಹ್ಞೂ ಹ್ಞೂ
ಸೊ ಏನಕ್ಕೆ BEನೇ ಅಂದರೆ ಆವಾಗ ಭಾಳ ಟ್ರೆಂಡ್ ಇತ್ತು. ಸೊ ತಂದೆ ತಾಯಿಯರ ಆಸೆ, ಮಗ ಇಂಜಿನಿಯರಿಂಗ್ ಮಾಡಬೇಕು, ಮಗ ಇಂಜಿನಿಯರಿಂಗ್ ಮಾಡಬೇಕು. ಅವರೆಲ್ಲ ಯಾಕಂದರೆ ಅವ್ರಿಗೆ ತುಂಬ ಯೋಚನೆ ಮಾಡೋ ಶಕ್ತಿನೂ ಇಲ್ಲ, ಮಗ ಇಂಜಿನಿಯರಿಂಗ್ ಮಾಡಬೇಕು ಅನ್ನೋದಷ್ಟೇ ಅವ್ರಿಗೆ ಆಸೆ. But electronics BE okay complete ಆಯಿತು. ಅದಾದಮೇಲೆ ಹೊರಗಡೆ ಬಂದೆ. ನಾನು ಮುಂಚೆಯಿಂದಲೂ ಬಿಸ್ನೆಸ್ ಅನ್ನೋದು ತಲೆಯಲ್ಲಿತ್ತು ಸರ್, ಯಾವಾಗಲೂ ತಲೆಯಲ್ಲಿತ್ತು.
ಹೌದಾ? ಓಕೆ
ಯಾಕಂದರೆ ನನ್ನ ಸಣ್ಣ ವಯಸ್ಸುಗಳು ತುಂಬ ಸಣ್ಣ ಪುಟ್ಟ ಉದಾಹರಣೆಗಳು ನೋಡಿದ್ದೆ, ಹಂಗಾಗಿ ಬಿಸ್ನೆಸ್ಗೆ ಹೋಗಬೇಕು ಅನ್ನೋದೇ ತಲೆಯಲ್ಲಿತ್ತು. ಬಟ್ ಏನು ಮಾಡಬೇಕು ಅದು ನನಗೆ ಗೊತ್ತಿಲ್ಲ ಸರ್. ನಾನು ಬಿಸ್ನೆಸ್ ಮಾಡಬೇಕು, ಒಂದು ಒಳ್ಳೆ ಬಿಸ್ನೆಸ್ ಮಾಡಬೇಕು ಅಷ್ಟೇ ನಮಗೆ ತಲೆಯಾಗಿದ್ದಿದ್ದು. ಯಾಕೆ ಅಂದರೆ ರೀಸನು ನಮ್ಮ ತಂದೆ ಕಾರಣ.
ಓಕೆ.
ಯಾಕಂದರೆ ಇವೆಲ್ಲ ಒಂದು ಸಣ್ಣ ಉದಾಹರಣೆ ಹೇಳ್ತೀನಿ ನಿಮಗೆ. ಸೊ ನಾನು 5ನೇ ಕ್ಲಾಸ್ 6ನೇ ಕ್ಲಾಸಲ್ಲಿ ಏನೋ ಇದ್ದೆ ಅನಿಸುತ್ತೆ ಆ ಟೈಮಲ್ಲಿ. ನನ್ನ ಫ್ರೆಂಡು, ಅವನ ಹೆಸರು ಗಣೇಶ್ ನಾಯಕ್ ಅಂತ ಏನೋ ಇರಬೇಕು, ಮರ್ತುಬಿಟ್ಟಿದ್ದೀನಿ, ಭಾಳ ಸಣ್ಣ, ನಾನು 4ನೇ ಕ್ಲಾಸ್ 5ನೇ ಕ್ಲಾಸಿಂದು. ಅವ್ರ ತಂದೆ ಒಳ್ಳೆ ಒಳ್ಳೆ ಕಂಪ್ನಿಯಲ್ಲಿ ಎಂಪ್ಲಾಯಿ.
ಹ್ಞೂ
ನಮ್ಮ ತಂದೆ ಒಂದು ಸಣ್ಣ ಟೀ ಅಂಗಡಿ ಇತ್ತು ಅವಾಗಿನ, ಸಣ್ಣ ಟೀ ಅಂಗಡಿ, ಆಮೇಲೆ ಹೋಟ್ಲು ಗಿಟ್ಲು ಎಲ್ಲ ಆಮೇಲೆ ಮಾಡಿದ್ದು.
ನಿಮ್ಮ ಹ್ಞೂ
ಆಲ್ಮೋಸ್ಟ್ ಇದು ಸರ್ 97 98 ಅನಿಸುತ್ತೆ ಸರ್. ನಾನಿನ್ನೂ ಭಾಳ ಸಣ್ಣ ಹುಡುಗ. ಸ್ಕೂಲಲ್ಲಿ ಏನೋ ಒಂದು ಟ್ರಿಪ್ ಹೋಗೋಕೇನೋ 5 ರೂಪಾಯಿ 10 ರೂಪಾಯಿ ಏನೋ ಹೇಳಿದರು ಅನಿಸುತ್ತೆ. ನಾನು ಬಂದು ನಾನು ಕೇಳಿದೆ, ನಮ್ಮ ತಂದೆ ಕೊಟ್ಟರು. 10 ರೂಪಾಯಿ ಅನಿಸುತ್ತೆ ಸರ್, ಮೇ ಬಿ 10 ರೂಪಾಯಿ. ಅವನು ಬಂದು ಕೇಳಿದ್ರೆ, ಇಲ್ಲ ಮೇಡಮ್, ನಮ್ಮ ತಂದೆಗೆ ಏನೋ ಸ್ಯಾಲ್ರಿ ಆದಮೇಲೆ ಕೊಡ್ತಾರಂತೆ ಅಂತ. 10 ರೂಪಾಯಿ. ಅವ್ರ ತಂದೆ ಒಳ್ಳೆ ಜಾಬಲ್ಲಿರೋ ಅಂಥವ್ರು, ನಮ್ಮ ತಂದೆ ಸಣ್ಣ ಟೀ ಅಂಗಡಿ ಇಟ್ಟಿದ್ದಂಥವ್ರು ಅವರು. ನಮ್ಮ ತಂದೆ 10 ರೂಪಾಯಿ ಈಸಿಯಾಗಿ ಬೇರ್ ಮಾಡಿ ಕೊಟ್ಟು ಕಳಿಸ್ಬಿಟ್ರು. ಓ, ಅವಾಗ ಗೊತ್ತಾಗಿದ್ದು, ಓಕೆ ಸಿ ನಾವು ಏನೇ ಎಷ್ಟೇ ಸ್ಯಾಲ್ರಿ ತೊಗೊಂಡ್ರು ಕೂಡ ಅದೊಂದು ಕಂಫರ್ಟ್ ಝೋನು, ಒಂದು ದಿನಕ್ಕೋಸ್ಕರ ನಾವು ಕಾಯಬೇಕು. ಬಟ್ ಇಲ್ಲ, ಹಂಗಾಗಿ ಅವತ್ತೇ ಡಿಸೈಡ್ ಮಾಡಿದೆ, ಇಲ್ಲ ಒಟ್ಟು ಬಿಸ್ನೆಸ್ಸಲ್ಲೇ ಇರಬೇಕು ಅನ್ನೋದು. ಬಟ್ ಯಾವೇ ತಂದೆ ತಾಯಿ ಫಸ್ಟ್ ನಾವು ಬಿಸ್ನೆಸ್ ಮಾಡ್ತೀವಿ ಅನ್ನೋದಾಗ ಹೇಳದೆ ಒಂದು ಬೇಡ.
ಹ್ಞೂ ಹ್ಞೂ ಹೌದಾ?
ನಮ್ಮ ಮನೇಲೂ ಅದನ್ನೇ ಹೇಳ್ತಾ ಇದ್ದು, ಬೇಡ ಖಂಡಿತ ಸರ್, ಯಾವತ್ತೂ ಎಂಟರ್ಟೈನ್ ಮಾಡಿಲ್ಲ ಸರ್. ಈ ವಿಷಯವಾಗಿ ನಮ್ಮ ತಂದೆ ನಮಗೂ ಭಾಳ ಸಲ ಜಗಳಗಳಾಗಿರೋದು ಉಂಟು, ಮಾತು ಬಿಟ್ಟಿರೋದು ಉಂಟು.
ಹ್ಞೂ
ಬಟ್ ವಿಧಿ ಇಲ್ಲ, ಏನೂ ಮಾಡೋಕ್ಕಾಗಲ್ಲ. ನಾವು ಒಟ್ಟು ಇಲ್ಲ ಕಾಂಪ್ರ ಆಗೋದೇ ಇಲ್ಲ ಅಂದಾಗ ಅವರು ಭಾಳ ಅತಿರೇಕಕ್ಕೆ ಹೋಗಿ ಬೈದು ಒಂದು ಲೆವೆಲ್ಗೆ ಹೊಡೆದಿರೋದು ಉಂಟು sir. But at the age of 27 28 ಏಜಲ್ಲಿ ನಮ್ಮ ತಂದೆ ಹೊಡೆದಿರೋದು ಉಂಟು ಹೌದು ಈ ವಿಷಯವಾಗಿ.
27, 28 ಏಜಲ್ಲಿ ಓಹೋ, ಓಕೆ ಓಕೆ,
ಯಾಕೆಂದರೆ ಯಾವಾಗಲೂ ನಾವು ಬಿಸ್ನೆಸ್ ಒಂದು ಕಾನ್ಸೆಪ್ಟ್ ನಾವು ಏನೋ ಮಾಡ್ಬೇಕಂದ್ರೆ ನಮ್ಮ ತಲೆಯಲ್ಲಿ ಇದ್ದಾಗ ಅದನ್ನು ನಾವು ಚೇಂಜ್ ಮಾಡೋಕ್ಕಾಗಲ್ಲ ಸರ್.
ಕರೆಕ್ಟ್
ಈಗ ಅಪ್ಪ ಅಮ್ಮ ಅವ್ರ ಆಸೆಗೆ ಹೇಳ್ತಾರೆ. ಎಷ್ಟೋ ಜನ ಮಕ್ಳುಗಳು ಏನಾಗುತ್ತೆ ಅಂದರೆ ನಿಜವಾಗ್ಲೂ ಅವ್ರ ಕನಸನ್ನ ಬಿಟ್ಟು ಅಪ್ಪ ಅಮ್ಮಂಗೆ ಅಥವಾ ಬೇರೆ ಯಾರೋ ಏನೋ ಬೇಕು ಅಂತ ಕೇಳ್ತಾರೆ ಅಂತ ಮಾಡಿಬಿಡ್ತಾರೆ. ಅಲ್ಲಿ ಫೇಲ್ಯೂರ್ಸ್ ತುಂಬ ಜಾಸ್ತಿ ಆಗ್ಬಿಡುತ್ತೆ.
ಕರೆಕ್ಟ್. ಹ್ಞೂ
ಹಾಗಾಗಿ ಎಷ್ಟೇ ಅಪೋಸ್ ಮಾಡ್ಕೊಂಡ್ರೂ ಪರವಾಗಿಲ್ಲ, ಇದೊಂದೊಂದು ತಲೆ ಇತ್ತು ಬಿಸ್ನೆಸ್ ಮಾಡ್ತಾ ಇರಬೇಕು ಅಂತ. ಬಟ್ ಸರ್ ಒಂದು ಯಾವಾಗಲೂ ಬಿಸ್ನೆಸ್ ಮಾಡಬೇಕು ಅಂದರೆ ಫಸ್ಟು ಬರೋದು ಏನು ಗೊತ್ತಾ, ಅಲ್ಲಿಂದ ಏನು ರಿಟರ್ನ್ಸ್ ಬರುತ್ತೆ ಅಂತ. ಫಸ್ಟು ನಾವು ಮೊದಲನೇ ಹೆಜ್ಜೆ ಎಡುವುದೇ ಅಲ್ಲಿ ಸರ್. ಯಾವತ್ತು ಏನು ಅಲ್ಲಿಂದ ಏನು ಬರುತ್ತೆ ಅನ್ನೋದಕ್ಕಿಂತ ಹೆಚ್ಚಾಗಿ ನೀನು ಆ ಬಿಸ್ನೆಸ್ಗೆ ಏನು ಕೊಡ್ತೀಯಾ, ಎಷ್ಟು ಕೊಡಬಹುದು, ಇದು ಭಾಳ ಇಂಪಾರ್ಟೆಂಟು. Because ನೀನು ಇನ್ನೂ ಏನು ಕೊಡದೆ ಹೆಂಗೆ ಎಕ್ಸ್ಪೆಕ್ಟ್ ಮಾಡ್ಲಿಕ್ಕೆ ಸಾಧ್ಯ?
ಹ್ಞೂ ಹ್ಞೂ
ಹಂಗಾಗಿ ಸಾಧ್ಯನೇ ಇಲ್ಲ. ಆ್ಯಂಡ್ ನಾನು ಬಿಸ್ನೆಸ್ ಮಾಡ್ಬೇಕಾದ್ರೆ ಅಫ್ಕೋರ್ಸ್ ಸರ್, ಓಕೆ ಏನೋ ಎಲ್ಲ ಅಲ್ಲಿ ಇಲ್ಲಿ ಸಾಲ ಮಾಡಿ ಒಂದು 50,000 ಏನೋ ಮಾಡಿ ಏನೋ ಒಂದು ಸಣ್ಣ ಮಾಡ್ತಾರೆ, ಏನೋ ಸ್ಟಾರ್ಟ್ ಮಾಡಿಬಿಡ್ತೀನಿ. ಓಕೆ, ಎಷ್ಟು ಬರುತ್ತೆ ಪ್ರತಿ ತಿಂಗಳು ಅದೇ ಕ್ಯಾಲ್ಕುಲೇಷನ್ಸು ಸರ್. ಅದಕ್ಕೆ ಮುಂಚೆ ನಾನು ಕಾಲೇಜ್ ಡೇಸಲ್ಲಿ ಒಂದು ಸಣ್ಣ ಬಿಸ್ನೆಸ್ ಮಾಡ್ತಾಯಿದ್ದೆ. ನಾನು ಮೊಬೈಲ್ ಸರ್ವಿಸಿಂಗ್ ಮಾಡ್ತಾಯಿದ್ದೆ ನನ್ನ ಫ್ರೆಂಡ್ ಶಾಪಲ್ಲಿ.
ಓಕೆ
ಅವತ್ತಿನ ದಿನಕ್ಕೆ sir almost 500-600 rupees per day earnings ಮಾಡ್ತಾಯಿದ್ದೆ ನನ್ನ ಕಾಲೇಜ್ ಡೇಸಲ್ಲಿ. ಅಂದರೆ 2010-11 ಟೈಮ್ ಅದು. ಆ್ಯಂಡ್ 500 ರುಪೀಸ್ ಭಾಳ ದೊಡ್ಡ ಅಮೌಂಟ್ ಸರ್ ಅವತ್ತಿಗೆ, 2010ರಲ್ಲಿ. ಸೊ ತುಂಬ ದೊಡ್ಡ ಅಮೌಂಟು. ಆಲ್ಮೋಸ್ಟ್ ಒಂದು 10,000 ಮಿನಿಮಮ್ ಒಂದು ಮಂತಲ್ಲಿ ಅರ್ನಿಂಗ್ಸ್ ಮಾಡ್ತಾಯಿದ್ದೆ.
ಓಕೆ ಓಕೆ
ಸೊ ಅದು ನನಗೆ ಭಾಳ ಸಪೋರ್ಟಿವ್ ಆಗಿತ್ತು. ಸೊ ಅದೆಲ್ಲ ಮುಗೀತು. ನೆಕ್ಸ್ಟು 2013ರಲ್ಲಿ ಪಾಸ್ಡ್ ಔಟ್ ಆದೆ. ನೆಕ್ಸ್ಟು ಕೆಲಸ ಕೆಲಸ ಹುಡ್ಕಕ್ಕೆ ಸ್ಟಾರ್ಟ್ ಮಾಡ್ದವು.
ಓಕೆ. ಹ್ಞೂ.
ಸಿ, ಈ ಮನೇಲಂತೂ ಇರೋಕ್ಕಾಗಲ್ಲ, ಯಾಕಂದರೆ ಭಾಳ ಪ್ರೆಷರು ಕೆಲ್ಸಕ್ಕೆ ಹೋಗಬೇಕು ಅಂತ. ಇಲ್ಲಾಂದರೆ ಸುಮ್ಮನೆ ಬಿಸ್ನೆಸ್ ಗಿಸ್ನೆಸ್ ಅಂತ ಏನೇನೋ ತರಲೆ ಮಾಡ್ತಾ ನೀನು, ಫಸ್ಟ್ ಕೆಲ್ಸಕ್ಕೆ ಹೋಗೋ ಪ್ರೆಷರ್ ಮನೇಲಿ.
ಓಕೆ. ಸೊ ಅವಾಗ ನೀವು ಬಿಸ್ನೆಸ್ ಮಾಡ್ಬೇಕಂತಂತಂದ್ರೆ ಬೇಡ ಅಂತ ಹೇಳಿದಕ್ಕೆ ನೀವು ಕೆಲಸ ಹುಡುಕಕ್ಕೆ ಶುರು ಮಾಡಿದ್ರಿ.
ತಂದು ಕೆಲಸ ಸ್ಟಾರ್ಟ್ ಮಾಡಿದೆ.
ಓಕೆ.
ಸಿ, ಆ ಮೊಬೈಲ್ ಸರ್ವಿಸಿಂಗ್ ಅದನ್ನು ಸ್ಟಾಪ್ ಮಾಡಿದೆ. ಸೊ ಕೆಲಸ ಆಲ್ಮೋಸ್ಟ್ ಈಗಲೂ ನೆನಪಿದೆ, ಮರ್ಕ್ಯೂರಿ ಎಲೆಕ್ಟ್ರಾನಿಕ್ಸ್ ನನ್ನ ಫಸ್ಟ್ ಕಂಪ್ನಿ. ನಮ್ಮ ಬನ್ನೇರುಘಟ್ಟ ಬಿಳೇಕಹಳ್ಳಿ ಇದೆಯಲ್ಲ, ವಿಜಯ ಬ್ಯಾಂಕ್ ಕಾಲೋನಿ, ಅಲ್ಲಿ ಒಳಗಡೆ ಬರ್ತಿತ್ತು ಸರ್.
ಹ್ಞೂ, ಹೌದು.
ಅಲ್ಲೋಗಿ ನಾನು ಸ್ಟಾರ್ಟ್ ಮಾಡ್ಕೊಂಡೆ. ಸೊ ಅದು PCB board ಗೊತ್ತಲ್ಲ, ಈ ಎಲೆಕ್ಟ್ರಾನಿಕ್ಸ್ ಬೋರ್ಡ್ ಬರುತ್ತಲ್ಲ, PCB board manufacturing company.
Okay.
So ಅಲ್ಲಿ ನಾನು ಪ್ರೊಡಕ್ಷನ್ ಯೂನಿಟಲ್ಲಿ ಇದ್ದಿದ್ದು, ಅಲ್ಲಿ ಹೋಗಿ ಸೇರ್ಕೊಂಡೆ. ಅವತ್ತು ನನಗೆ ಒಂದು 5,000 ರೂಪಾಯಿ ಏನೋ ಸಂಬಳ ಹೇಳಿದ್ರು. ಸರಿ ಆಯಿತು ಅಂತೇಳಿ ಸ್ಟಾರ್ಟ್ ಮಾಡಿದೆ. ಸೊ ಆಲ್ಮೋಸ್ಟ್ ಅದು 2013 June 7 ಅನಿಸುತ್ತೆ ನಾನು ಫಸ್ಟ್ ಹೋಗಿದ್ದು. ಸೊ ಅಲ್ಲಿ ಸುಮಾರು ಒಂದು 2-3 ತಿಂಗಳು ಮಾಡಿದೆ, ನನ್ನ ಕೈಲಿ ಆಗಲಿಲ್ಲ ಮಾಡೋಕ್ಕೆ. ಅಂದರೆ ಫಸ್ಟ್ ಆಫ್ ಆಲ್ ಅಲ್ಲಿ ಕೆಲಸನೇ ಮಾಡೋಕ್ಕಾಗಲಿಲ್ಲ, ಅಷ್ಟು ಹಾರ್ಡ್ ವರ್ಕು. ಅದೇನೋ ಕೆಮಿಕಲ್ಸ್ ಬರುತ್ತೆ, ಅಮೋನಿಯಾ ಏನೇನೋ ಕೆಮಿಕಲ್ಸು, ಅದನ್ನೆಲ್ಲ ಕ್ಯಾರಿ 25 ಲೀಟ್ರ್ ಕ್ಯಾನ್ಗಳು ಕ್ಯಾರಿ ಮಾಡಬೇಕು ಫಸ್ಟ್ ಗ್ರೌಂಡ್ ಫ್ಲೋರಿಂದ ಫಸ್ಟ್ ಫ್ಲೋರ್ಗೆ ಎಲ್ಲ.
ಓ ಹೋ ಹೋ.
ಅದು ತುಂಬ ಕಷ್ಟ ಆಯ್ತು, ನನ್ನ ಕೈಲಿ ಮಾಡೋಕ್ಕಾಗಲಿಲ್ಲ.
ಹ್ಞೂ.
ಯಾಕಂದರೆ ನಮ್ಮ ಮನೇಲಿ ಸ್ವಲ್ಪ ಭಾಳ ಕಷ್ಟ ನಾವು ನೋಡಿದ್ದು, ಬಟ್ ಪಟ್ಟಿರಲಿಲ್ಲ. ನಮ್ಮ ತಂದೆ ತಾಯಿ ತುಂಬ ಕಷ್ಟಪಡೋರು. ಯಾಕಂದರೆ ನಮ್ಮ ತಂದೆ ಆಲ್ಮೋಸ್ಟ್ ನನಗೆ ಗೊತ್ತಿರೋ ಪ್ರಕಾರ 8-9 ವರ್ಷ 365 ಡೇಸ್ ಕೆಲಸ ಮಾಡಿದ್ದಾರೆ.
ಓಕೆ.
ಒಂದಿನ ಸ್ಟಾಪ್ ಮಾಡಿದಾಗ ಅದೆಲ್ಲ ನೋಡಿದ್ವಲ್ಲ, ಹಂಗಾಗಿ ಭಾಳ ಚೆನ್ನಾಗಿ ಗೊತ್ತು ಕಷ್ಟ ಏನು ಅಂದರೆ. ಬಟ್ ನಾವು ಕಷ್ಟಪಟ್ಟಿಲ್ಲ, ಕಷ್ಟ ಕೊಟ್ಟಿಲ್ಲ ಅದು.
ನಿಮಗೆ ಕಷ್ಟ ಕೊಟ್ಟಿಲ್ಲ ಅವರು. ಹ್ಞೂ.
ಹಂಗಾಗಿ ಅಲ್ಲಿ ನನ್ನ ಕೈಲಿ ಮಾಡ್ಲಿಕ್ಕೆ ಆಗಲಿಲ್ಲ. ಸೊ ಬಿಟ್ಟು ಬಂದೆ, ಒಂದು ವಾರ ಮನೇಲಿದ್ದೆ. ಸೊ ಭಾಳ ಕಷ್ಟ ಆಯಿತು. ಮತ್ತೆ ಹೇಳಿದ್ರು, ಆಯಿತು ನಾನೇ ಎಲ್ಲೋ ಹೇಳ್ತೀನಿ ಅಂತ ಅವ್ರ ಸ್ನೇಹಿತರಿಗೆ ಯಾರಿಗೋ ಹೇಳಿ ಯಾವುದೋ ಒಂದು ಕಂಪ್ನಿಲಿ ಕೆಲಸ ಕೊಡ್ಸಿದ್ರು. ನಾನು ಒಂದು 6-7 ತಿಂಗಳು ಮಾಡಿದೆ ಸರ್. ಆದರೂ ಅವ್ರ ಪ್ರೆಷರ್ಗೋಸ್ಕರ ಕೆಲ್ಸಕ್ಕೆ ಹೋಗ್ತಾ ಇರೋದು, ಬಿಸ್ನೆಸ್ ತಲೆಯಲ್ಲಿ ಇದ್ದೇ ಇರುತ್ತಲ್ಲ. ಈ ಇದರಲ್ಲಿ ಹಿಂಗೆ ಸ್ನೇಹಿತರುಗಳು ಸೇರ್ಕೊಂಡು ಇಲ್ಲ ಏನೋ ಒಂದು ಬಿಸ್ನೆಸ್ ಮಾಡೋಣ ಅಂತೇಳಿ ಆವಾಗ ಟ್ರೆಂಡಿಂಗ್ ಇದ್ದಿದ್ದು ಈ ಟಾಟಾ ಡೊಕೊಮೊ ಫ್ರ್ಯಾಂಚೈಸಿ ಕೊಡ್ತಾಯಿದ್ರು, ಅದನ್ನು ಸ್ಟಾರ್ಟ್ ಮಾಡ್ದು.
ಓಕೆ ಓಕೆ. ಹ್ಞೂ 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 ಹ್ಞೂ.
ಸೊ ಕಾರಣಾಂತರದಿಂದ ಸುಮಾರು 1-1.5 ವರ್ಷ ಮಾಡ್ದು. ಸೊ ಅದು ಸ್ಟಾಪ್ ಆಯಿತು. ಡ್ಯೂಟಿ ಎಲ್ಲ ಎಕ್ಸಿಟ್ ಆದರು. ಸೊ ಕೊನೆಗೆ ನಾವು ಉಳ್ಕೊಂಡು ಅದು ಒಂದೊಂದು ಸ್ವಲ್ಪ ಲಾಸ್ ಆಯಿತು, ಅದು ನನ್ನ ಮೇಲೆ ಬಂತು. ಓಕೆ, ಸಿ ಈಗ ಅದನ್ನು ಬೇರೆ ಮಾಡಬೇಕು. ಅಲ್ಲಿಂದ ಮತ್ತೆ ಯಾವುದೋ ಒಂದು ಕಂಪ್ನಿಗೆ ವರ್ಕ್ ಮಾಡೋಕ್ಕೆ ಸ್ಟಾರ್ಟ್ ಮಾಡ್ದೆ. ಸುಮಾರು ಒಂದು 4-5 ವರ್ಷ ವರ್ಕ್ ಮಾಡ್ದೆ.
ಓಕೆ.
ಸೊ ವರ್ಕ್ ಮಾಡಿ ಈ ಮಧ್ಯದಲ್ಲಿ ಪ್ರಯತ್ನಗಳಂತೂ ತುಂಬ ಇತ್ತು ಸರ್. ಸೊ ಇದ್ರ ಜೊತೆಗೆ ಒಂದು ಟ್ಯೂಷನ್ ಇನ್ಸ್ಟಿಟ್ಯೂಟ್ ಮಾಡಿದ್ದು, ಮತ್ತು ಆ್ಯಡ್ ಏಜೆನ್ಸಿ ಮಾಡ್ತೀವಿ ಅಂತೇಳಿ ಮಾಡಿದ್ದು.
ಓಕೆ.
ಅದಾದಮೇಲೆ ಮಶ್ರೂಮ್ ಬಿಸ್ನೆಸ್, ಮಶ್ರೂಮ್ ಈ ಬೇಬಿ ಕಾರ್ನ್ ಬರುತ್ತೆ ರೆಡಿ, ಸೊ ಅದನ್ನು ಸೇಲ್ ಮಾಡ್ತೀವಿ ಅಂತೇಳಿ ಮಾಡಿದ್ದು.
ಹ್ಞೂ ಹ್ಞೂ ಹ್ಞೂ
ಆ್ಯಂಡ್ ಈ ವಾಟರ್ ಲೆವೆಲ್ ಕಂಟ್ರೋಲರ್ಸ್ ಬರುತ್ತೆ. ಸೊ ವಾಟರ್ ನಿಮಗೆ ಸೊಂಪಿಂದ ಟ್ಯಾಂಕಿಗೆ ಆಟೋಮೆಟಿಕ್ ಫಿಲ್ ಮಾಡೋದು, ಮತ್ತು ಫುಲ್ ಆಗ್ತದೆ ಆಫ್ ಮಾಡೋದು. ಸೊ ಈ ಎಲ್ಲ ತುಂಬ ಬಿಸ್ನೆಸ್ಗಳು ಮಾಡ್ದು. ಮಾಡೋದಕ್ಕಿಂತ ಮುಂಚೆ ಏನಾಗ್ತಿತ್ತು ಅಂದರೆ, ಫಸ್ಟು ಒಂದು ನಾವು ಎಲ್ಲ ತಪ್ಪು ಮಾಡ್ತಿದ್ದಲ್ಲೇ ಕ್ಯಾಲ್ಕುಲೇಷನ್ ಮಾಡೋಕೆ ಫಸ್ಟು ಕ್ಯಾಲ್ಕುಲೇಷನ್. ಓಕೆ, ಸಿ ಒಂದು ತಿಂಗಳಿಗೆ 10 ವಾಟರ್ ಲೆವೆಲ್ ಹಾಕಿದ್ರೆ ಓಕೆ ಇಷ್ಟು ಬರುತ್ತೆ. ಈ ಕ್ಯಾಲ್ಕುಲೇಷನ್ ಮಾಡ್ತಿದ್ವು ಹೊರತು ಆ 10 ವಾಟರ್ ಲೆವೆಲ್ ಹಾಕೋದಕ್ಕೆ ನಾನು ಏನು ಕೆಲಸ ಮಾಡಬೇಕು ಅದನ್ನು ಫಸ್ಟ್ ವರ್ಕ್ ತಲೆ ಹೋಗ್ತಾ ಇರಲಿಲ್ಲ.
ಹ್ಞೂ.
ಹಂಗಾಗಿ ಫಸ್ಟು ಸ್ಟೆಪ್ದು ನಮ್ಮ ಅಲ್ಲೇ ಫ್ಲಾಪ್ ಆಗ್ಬಿಡ್ತಿದೆ. ಹಂಗಾಗಿ ತುಂಬ ವರ್ಷ ಹೋಗಲೇ ಇಲ್ಲ.
ಭಾಳ ಭಾಳ ಚೆನ್ನಾಗಿ ಹೇಳಿದ್ರಿ. ಇಲ್ಲೊಂದು ಪಾಯಿಂಟ್ ಹೇಳ್ಬೇಕು ನಾನು, ಒಂದು ಪಾಯಿಂಟ್ ಕೇಳಿ ಒಂದು ಪ್ರಶ್ನೆ ಕೇಳ್ಬೇಕು ಅನ್ಕೊಂಡೆ.
ಹಾಂ ಸರ್.
ಸೊ ನನಗೊಬ್ಬರು ಫ್ರೆಂಡು, ಈ ನಾನು Gaurish Akki Studio ಶುರು ಮಾಡಿದಾಗ, ನಾನು ಆಲ್ಮಾ ಮೀಡಿಯಾ ಸ್ಕೂಲ್ ಶುರು ಮಾಡಿದ್ದೆ. ಅವಾಗ ನನ್ನ ಫ್ರೆಂಡ್ ಒಬ್ಬರು ಹೇಳಿದ್ದಂಗೆ ಮಾತು ನೆನಪಿದೆ. ಅವ್ರು ಹಿಂಗೆ 3 ಜನ ಕೂತ್ಕೊಂಡಿದ್ದೀವಿ, ಅವ್ರು ಮಾತಾಡ್ತಿರ್ಬೇಕು ಹೇಳಿದ್ರು, ಸರ್ ದುಡ್ಡಿನ ಬಗ್ಗೆ ಯೋಚನೆ ಮಾಡಬೇಡಿ, ಸುಮ್ಮನೆ ಕೆಲಸ ಮಾಡಿ, ನೀವು ಸುಮ್ಮನೆ ಕೆಲಸ ಮಾಡಿ. ಒಂದು 6 ವರ್ಷದ ಹಿಂದೆ ಹೇಳಿರೋ ಮಾತಿದು. ಬಟ್ ಹೆಂಗಿರುತ್ತೆ ಅಂದರೆ ಕೆಲವೊಂದು ನಮ್ಮ ಸಂದರ್ಭ ದುಡ್ಡಿನ ಬಗ್ಗೆ ನಾವು ಯೋಚನೆ, ನಮಗೆ ದುಡ್ಡಿನ ಅವಶ್ಯಕತೆ ಎಷ್ಟಿರುತ್ತೆ ಅಂತಂದರೆ ನಮ್ಗೆ ದುಡ್ಡು ಬಿಟ್ಟು ಏನೂ ನಮಗೆ ಹೊಳೆದೇ ಇಲ್ಲ.
ಸರ್ ಓಕೆ ಸರ್, ಇದ್ರ ಬಗ್ಗೆ ನಾನು ಹೇಳ್ತೀನಿ ಸರ್, ನನ್ನ ಲೈಫ್ ಹೇಳ್ಬಿಡ್ತೀನಿ.
ಓಕೆ,
ಯಾಕೆಂದರೆ ಇವಾಗ ಇದು ಹೇಳಿದ್ರಲ್ಲ, ಇದು ಸತ್ಯ. ಯಾಕೆಂದರೆ ಅದಾದಮೇಲೆ ಸರ್ ನಮ್ಮ ಲಾಸ್ಟ್ ಬಿಸ್ನೆಸ್ಸು ಒಂದು ಸರ್ಚ್ ಇಂಜಿನ್ ಮಾಡ್ದೆವು ಸರ್.
Search engine, ಹೌದಾ?
Search engine ಸರ್, ತುಂಬ ಅದು ಸಣ್ಣ ಕಾನ್ಸೆಪ್ಟ್ ಏನಲ್ಲ. ಸರ್ಚ್ ಇಂಜಿನ್ ಅಂದರೆ ನಿಮ್ಗೆ ಗೊತ್ತಾಗುತ್ತೆ.
ಈ ಗೂಗಲ್ ಥರ?
ಎಸ್, ಹೌದು.
ಹೌದಾ?
ನಮ್ಮದೊಂದು ಲೋಕಲ್ ಸರ್ಚ್ ಇಂಜಿನ್ ಸಣ್ಣ ಮಟ್ಟದಲ್ಲಿ ಮಾಡಿದ್ದು. ಆಲ್ಮೋಸ್ಟು ಒಂದು 1 or 2% ನಮ್ಮಲ್ಲೂ ಆಸೆ ಮೂಡಿತ್ತು, ಅಷ್ಟು ಮಟ್ಟಕ್ಕೆ ತಂದಿದ್ದು 1-1.5 ವರ್ಷದಲ್ಲಿ. ಅದರಲ್ಲಿ ನಾವು ದುಡ್ದಿದ್ದು ಮತ್ತು ಎಕ್ಸ್ಟ್ರಾ ಸಾಲ ಅದು ಇದು ಎಲ್ಲ ತಂದು ಪ್ಲೆಡ್ಜಾಗಿ ಹಾಕ್ಬಿಟ್ಟು, ಸೊ ಹಿಂಗೆ ಹೊರಟೋಯ್ತು sir business due to Covid
ಓ ಹೋ ಹೋ ಹ್ಞೂ ಹ್ಞೂ
full ಹೊರಟೋಯ್ತು. ಸೊ ಅವಾಗ ತಾನೇ ಮನೆ ಬೇರೆ ಕಟ್ಟಿದ್ದು. ಸೊ ಇದು ಫುಲ್ ಕ್ಲೋಸ್, ಆ ಬಿಸ್ನೆಸ್ ಕ್ಲೋಸ್ ಆಯಿತು. ಸೊ ಅಲ್ಲಿಂದ ಫೈನಾನ್ಷಿಯಲಿ ಯಾವ ಮಟ್ಟಕ್ಕೆ ಸ್ಟ್ರಕ್ ಆದವು ಅಂದರೆ ಸರ್, ಅದು ಹೇಳಲಿಕ್ಕೆ ಸಾಧ್ಯ ಇಲ್ಲ. ಯಾಕೆಂದರೆ ಅದನ್ನೆಲ್ಲ ಹೇಳಲಿಕ್ಕೆ ಆಗೋದೂ ಇಲ್ಲ ಸರ್, ಆಯಿತಾ. ಒಂದು ಫೈನಲಾಗಿ ಏನು ಹೇಳ್ಬೋದು ಅಂದರೆ, ನನ್ನ ತಂದೆಗೆ ಪ್ಯಾರಾಲಿಸಿಸ್ ಆಯಿತು ಆ ಟೈಮಲ್ಲಿ, ಆಲ್ಮೋಸ್ಟ್ 20 ಟೈಮಲ್ಲಿ ICUಲಿದ್ದರು.
ಓ ಹೋ ಹ್ಞೂ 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 ಹ್ಞೂ
ಆಲ್ಮೋಸ್ಟ್ ಒಂದು 23-24 ಡೇಸ್ ಇದ್ದರು ಸರ್. ಕೊನೆಗೆ ನನಗೆ ಅಲ್ಲಿ ಪೇಮೆಂಟ್ ಅವ್ರಿಗೆ ದುಡ್ಡು ಕೊಡೋಕ್ಕಾಗದೆ, ಬೇರ್ ಮಾಡೋಕ್ಕಾಗದೆ, ಸೊ ನಾನು ದೇವ್ರ ಹತ್ರ ಬೇರ್ ಮಾಡ್ಕೊಂಡು ನಮ್ಮ ತಂದೆ ಏನಾದ್ರು ಒಳ್ಳೇದು ಮಾಡಿದರೆ ಉಳಿಸು, ನನ್ನ ಕೈಲಂತೂ ಸಾಧ್ಯ ಇಲ್ಲ ಅಂತ ಕರ್ಕೊಂಬಂದ್ಬಿಟ್ಟೆ ಸರ್.
ಓ ಹೋ ಹ್ಞೂ
ಅಷ್ಟು ಆ ಮಟ್ಟ ಅಂದರೆ ಫೈನಲಿ ನಾನು ಇನ್ನೇನು ಮಾಡ್ಲಿಕ್ಕೆ ಸಾಧ್ಯ ಇಲ್ಲ, ಹೊರಗಡೆ ತರೋಕ್ಕೆ ಸಾಧ್ಯ, ಏನೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ ಸರ್.
ಹ್ಞೂ ಹ್ಞೂ ಹ್ಞೂ
₹1 ಹೊರಗಡೆ ಯಾರೂ ಕೊಡಲ್ಲ. ಅಂದರೆ ಕಷ್ಟ ಅಂತ ಬಂದಾಗ ನಿಮ್ಗೆ ಫಸ್ಟ್ ಗೊತ್ತಾಗುತ್ತೆ, ಎಲ್ಲರಿಗೂ ಗೊತ್ತಿರುತ್ತೆ. ನಿನಗೆ ಕಷ್ಟ ಅಂತ ಇದ್ದು ಫೋನ್ ಮಾಡಿದ್ರೆ ಯಾರೂ ಫೋನ್ ಪಿಕ್ ಮಾಡಲ್ಲ, ಯಾರೂ ಫೋನ್ ಪಿಕ್ಕೇ ಮಾಡಲ್ಲ.
ಮಾಡಲ್ಲ. ಹೌದು. ಹ್ಞೂ ಹೌದು ಹೌದು ಹೌದು.
ಹಂಗೆ ಆ ಸ್ಟೇಜಿಗೆ ಬಂದಾಗ ನಾನು ನಮ್ಮ ತಂದೆ ಕರ್ಕೊಂಬಂದ್ಬಿಟ್ಟೆ. ಅವಾಗ ಅಷ್ಟು ಮಟ್ಟದ ಸಮಸ್ಯೆ. ಅಂಥ ಟೈಮಲ್ಲಿ ಅಫ್ಕೋರ್ಸ್ ಆರಾಮಿದ್ದಾರೆ ಈಗ, ಆರಾಮಿದ್ದಾರೆ ಸರ್, ಆರಾಮಿದ್ದಾರೆ ಈಗ ಆರಾಮಾಗಿದ್ದಾರೆ 100% ಸರ್.
ನಿಮ್ಮ ತಂದೆಗೆ ಆರಾಮಾಯ್ತು. ಹೌದು, ಗುಡ್ ಗುಡ್. ಅಂದರೆ ನೀವು ಒಳ್ಳೆ ಕೆಲಸ ಮಾಡಿದ್ರಂತ ಆಯಿತು.
ನಾನು ಅವತ್ತು ದೇವ್ರ ಹತ್ರ ಕೇಳ್ಕೊಂಡು ಕರ್ಕೊಂಬಂದಿದ್ದೆ, ಆರಾಮಿದ್ದಾರೆ ಈಗ. ಸೊ ಅದಾದಮೇಲೆ ಈಗ ಇಂಟೀರಿಯರ್ ಹೇಳಿದ್ನಲ್ಲ, ಸೊ ಆ ಪ್ರೋಸೆಸ್ ಆ ಗ್ಯಾಪಲ್ಲಿ ನಮ್ಮ ಮನೆ ಕೆಲಸ ಮುಗೀತು, ಇದೆಲ್ಲ ಆಯಿತು.
ಬಟ್ ಅದಕ್ಕಿಂತ ಮುಂಚೆ ಒಂದು ಪ್ರಶ್ನೆ ಕೇಳ್ಬೇಕು ಅನ್ಕೊಂಡೆ. ಈಗ ನಿಮ್ಮ ತಂದೆ ಹೋಟೆಲ್ ಬಿಸ್ನೆಸ್ ಇಂದ ಶುರು ಮಾಡಿದ್ದು, ಟೀ ಅಂಗಡಿ ಇಟ್ಟು ಆಮೇಲೆ ಹೋಟೆಲ್ ಬಿಸ್ನೆಸ್ ಮಾಡಿದ್ದು.
ಹೌದು
ನೀವು ಯಾಕೆ, ನಿಮ್ಗೆ ಯಾಕೆ ಹೋಟೆಲ್ ಬಿಸ್ನೆಸ್ ನಿಮ್ಗೆ ಹೊಳಿಲಿಲ್ಲ ಅಥವಾ ಹೇಗೆ?
ಸರ್. ಇವತ್ತು ನಾನು ನನ್ನ ತಂದೆಗಿಂತ ಭಾಳ ಚೆನ್ನಾಗಿ ಅಡುಗೆ ಮಾಡ್ತೀನಿ ಸರ್.
ಓಕೆ.
ನಮ್ಮ ಮನೇಲಿ ಎಷ್ಟೋ ಸಲ ಟೈಮ್ ಸಿಕ್ಕಿದಾಗ ನಾನು ಅಡುಗೆ ಮಾಡ್ತೀನಿ, ಯಾಕಂದರೆ ಭಾಳ ಖುಷಿ ಕೊಡುತ್ತೆ ನನಗೆ ಸರ್. ನನ್ನ ತಂದೆ ಆ ಚಿತ್ರಾನ್ನ, ಪುಳಿಯೋಗರೆ ಏನು ಮಾಡ್ತಾಯಿದ್ರಲ್ಲ, ಇವತ್ತು ಕೂಡ ಸರ್ ನೀವು 3 ಟೈಮ್ಸ್ ಒಂದು ತಿಂಗಳು 3 ಟೈಮ್ ಅದನ್ನೇ ಇಟ್ಟರು ಭಾಳ ಖುಷಿಯಾಗಿ ಊಟ ಮಾಡ್ತೀನಿ ಸರ್. ಇದಕ್ಕಿಂತ ಹೆಚ್ಚಾಗಿ ಸರ್ ಒಂದು ಹೇಳಬೇಕು, ಒಂದೇ ಕೈ ಅಡುಗೆ ಒಂದು 10 ವರ್ಷ ತಿಂದರೆ ಯಾರಿಗಾರು ಒಬ್ರಿಗೆ ಏನು ಅನ್ನಿಸ್ಬೋದು ಸರ್? ಯಾವುದೋ ಒಂದು ಟೈಮಲ್ಲಿ ಬೇಜಾರಾಗುತ್ತೆ ಸರ್. ನಮ್ಮ ತಂದೆ ಒಂದು ಸಪ್ಲೈ ಮಾಡೋಕ್ಕೆ ಸ್ಟಾರ್ಟ್ ಮಾಡಿದ್ರು ಒಂದು ಕಂಪ್ನಿಗೆ, ಸುಮಾರು ಡೈಲಿ ಸುಮಾರು 800ರಿಂದ 1000 ಊಟ ಕೊಡ್ತಾಯಿದ್ರು. 8 ವರ್ಷ ಕಂಟಿನ್ಯೂಸ್ ಆಗಿ ಕೊಟ್ಟಿದ್ದಾರೆ ಸರ್. 8 ವರ್ಷದಲ್ಲಿ ಸುಮಾರು ಒಂದು 500 ಜನ ಯಾವತ್ತೂ ಬೇಜಾರಂತ ಅಂದೇ ಇಲ್ಲ ಸರ್ ಅವ್ರ ಊಟನ.
ಹ್ಞೂ ಹ್ಞೂ ಹ್ಞೂ
ಸೊ ಅಷ್ಟು ಚೆನ್ನಾಗಿ ನಾನು ಮಾಡ್ತೀನಿ ಸರ್.
ಹ್ಞೂ ಹ್ಞೂ
ಆದರೆ ನಿಮ್ಗೆ ಹೇಳಿಲ್ವ, ಇವತ್ತಲ್ಲ ಸರ್, ನನ್ನ ತಂದೆ ಓವರಾಲು ಬಿಸ್ನೆಸ್ಸೇ ಬೇಡ ಅನ್ನೋರು, ಇನ್ನು ಹೋಟ್ಲು ಬಿಸ್ನೆಸ್ ಬೇಡವೇ ಬೇಡ ಅಂತಾರೆ. ಯಾವುದೇ ಕಾರಣಕ್ಕೂ ಅವ್ರು ಎಂಟರ್ಟೈನ್ ಮಾಡಲೇ ಇಲ್ಲ ಸರ್. ಬಟ್ ನಾನು ಬಿಸ್ನೆಸ್ ಮಾಡಬೇಕು ಅಂತ ಬಂದಾಗ ಅದು ಭಾಳ ಹೋಟೆಲ್ ಬಿಸ್ನೆಸ್ ತುಂಬ ತುಂಬ ಚೆನ್ನಾಗಿ ನಡೆಯುತ್ತೆ. ನಾನು ಡೈರೆಕ್ಟಾಗಿ ಕೇಳಿದ್ದೀನಿ, ನಾನು ಇದನ್ನು ಏನೂ ಮಾಡೋದು ಬೇಡ, ಏನು ಮಾಡ್ತಾಯಿದ್ರೆ ಅದನ್ನು ಕಂಟಿನ್ಯೂ ಮಾಡ್ಕೊಂಡು ಹೋಗ್ತೀನಿ.
ಹ್ಞೂ ಹ್ಞೂ ಯಾಕೆ ಹಂಗೆ ಮಾಡಿದರು?
ಅದಕ್ಕೂ ಅವಕಾಶ ಮಾಡಿಕೊಡ್ಲಿಲ್ಲ ಸರ್. ಒಂದು ಎಲ್ಲ ಅಪ್ಪ ಅಮ್ಮನಿಗೂ ಇರೋದು ಒಂದೇ, ನಾವು ಪಡುವಂಥ ಕಷ್ಟ ನಮ್ಮ ಮಕ್ಕಳು ಪಡಬಾರ್ದು.
ಮಕ್ಕಳು ಪಡಬಾರ್ದು ಅಂತೇಳಿ.
ಅದ್ರಲ್ಲಿ ಕಷ್ಟ ಇದೆ ಅವ್ರಿಗೆ ಗೊತ್ತು, ಆ ಕಷ್ಟ ನಮ್ಮ ಮಕ್ಳಿಗೆ ಆಗಬಾರ್ದು ಅಂತ.
ಹ್ಞೂ.
ಅದ್ರಲ್ಲಿ ಬೇರೆ ದುರುದ್ದೇಶ ಏನೂ ಇರೋಲ್ಲ, ಇಷ್ಟು ಕಷ್ಟ ನನ್ನ ಮಕ್ಳು ಪಡಬಾರ್ದು. ಸೊ ನಾನೇನೂ ಓದಿಲ್ಲ, ನೀನು ಇಂಜಿನಿಯರಿಂಗ್ ಮಾಡ್ಸಿದ್ದೀನಿ, ನೀನು ಇದೇ ಕೆಲಸ ಮಾಡೋಂಗಿದ್ರೆ ನಾನು ಇಂಜಿನಿಯರಿಂಗ್ ಏನಕ್ಕೆ ಮಾಡಿಸ್ಬೇಕಿತ್ತು? ಇಂಜಿನಿಯರಿಂಗ್ ಮಾಡಿದ್ದು ನನಗೊಂದು ಬೇಸಿಕ್ ಕಾಮನ್ ಸೆನ್ಸ್ ಬೇಕು, ಒಂದು ನಾಲೆಡ್ಜ್ ಬೇಕು, ಅದು ಓಕೆ. ದುಡಿಯೋಕೆ ಯಾವುದಾದ್ರೂ ಏನು ಸರ್, ಯಾವ ಕೆಲಸ ಆದ್ರೇನು? ಯಾಕಂದರೆ ನಾನು ನೋಡ್ದಂಗೆ 2015, 16, 17 ಟೈಮಲ್ಲಿ ನಮ್ಮ ತಂದೆ ಬಿಸ್ನೆಸ್ಸು ತಿಂಗಳ ಸುಮಾರು 4ರಿಂದ 5 ಲಕ್ಷ ರೂಪಾಯಿ ಟರ್ನ್ ಓವರ್ ಇತ್ತು.
ಓ ಸೂಪರ್ ಅಲ್ವಾ? ಹ್ಞೂ,
ಅದೊಂದು ಕಡೆ ನೀನು 4ರಿಂದ 5 ಲಕ್ಷ ರೂಪಾಯಿ ಬಿಸ್ನೆಸ್ ಮಾಡ್ತಿದ್ದೆ, ಅಟ್ಲೀಸ್ಟ್ ಒಂದು 20% ಮಾರ್ಜಿನ್ ಬಂದರೂ ಒಳ್ಳೆ ಒಳ್ಳೆ ಪ್ರಾಫಿಟ್ಟು. ನಾನು 5,000 ರೂಪಾಯಿ ಕೆಲ್ಸಕ್ಕೆ ಹೋಗ್ಬೇಕಾ? ಹೌದು, ಕೆಲ್ಸಕ್ಕೆ ಹೋಗಬೇಕು. ಅಂದರೆ ತಂದೆ ತಾಯಿಯ ಮನಸ್ಥಿತಿ ಹೆಂಗಿರುತ್ತೆ ಅಂದರೆ, ಮಕ್ಕಳು ಭಾಳ ಕಂಫರ್ಟ್ ಆಗಿರಲಿ, ಆರಾಮಾಗಿರಲಿ ಅನ್ನೋದು ಇರುತ್ತೆ. ಯಾವ ಮಕ್ಕಳು ಆ ಒಂದು ಕಂಫರ್ಟ್ ಝೋನಲ್ಲೇ ಹೋಗ್ತಾರಲ್ಲ, ಸೊ ಅವರು ಏನೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ.
ನಿಜ ನಿಜ,
ಅದನ್ನು ಬಿಟ್ಟು ಕಂಫರ್ಟ್ ಝೋನ್ ಬಿಟ್ಟು ಹೊರಗಡೆ ಬಂದು ಏನಾದ್ರು ಮಾಡಬೇಕು ಸರ್.
ಎಕ್ಸಾಕ್ಟ್ಲಿ. ತುಂಬ ಜನ ತಂದೆ ತಾಯಿಗಳು ಏನು ಕೊಡ್ತಾರೆ ಅಂದರೆ, ಒಂದು ಕೆಲಸ ಅಂತಂದ್ರೆ ಅವನು ಸೇಫು, ಅವ್ನು ಕಂಫರ್ಟೇಬಲ್ ಆಗಿರ್ತಾನೆ. ಯಾಕೆಂದರೆ ಅವ್ನ ಕೆಲಸ ಹೆಂಗಿರುತ್ತೆ ಅಂದ್ರೆ ಬೆಳಗ್ಗೆ ಹೋಗಿ ಸಂಜೆ ಮುಗಿದ್ರೆ ಮುಗೀತು, ಮನೆಗೆ ಬಂದರೆ ಅವ್ನು ಫ್ರೀ ಆಗಿರ್ತಾನೆ.
ಹೌದು
ಬಟ್ ಬಿಸ್ನೆಸ್ ಅಂತಂದರೆ ನೀವು ಬೆಳಗ್ಗೆ ಎಲ್ಲಕ್ಕಿಂತ ಮುಂಚೆನೇ ಹೋಗಬೇಕು, ಮತ್ತು ಎಲ್ಲ ಕೆಲಸ ಮುಗಿದ ಮೇಲೂ ಕೂಡ ನಿಮ್ದು ಕೆಲಸ ಇರುತ್ತೆ, ಬಾಕಿ ಇರುತ್ತೆ.
ಸರ್, ನಮ್ಮ ತಂದೆ ಅದು ಹೇಳಿಲ್ವಾ, ಅವ್ರು ಬೆಳಗ್ಗೆ ಎದ್ದೇಳ್ತಿದ್ದು 4 ಗಂಟೆಗೆ, ಸಂಜೆ ಮಲಗ್ತಿದ್ದು 10, 10:30ಗೆ.
ಹ್ಞೂ ಹ್ಞೂ ಹ್ಞೂ
ಅಂದರೆ ಆಲ್ಮೋಸ್ಟ್ ಎಷ್ಟು ಅವರ್ ಡ್ಯೂಟಿ ಆಯಿತು, ತುಂಬ ಲಾಂಗ್ ಟು. ಈ ಥರ 8 ವರ್ಷ ಮಾಡಿದ್ದಾರೆ. ಈ ಥರ ಕಷ್ಟ ನಿಮಗೆ ಬೇಡವೇ ಬೇಡ. ಆಯಿತು, ನನ್ನ ಪ್ರಕಾರ ಆಯಿತು. ಅಟ್ಲೀಸ್ಟ್ ಒಂದು ನೀನು ಒಂದು 60-70 ಸಾವಿರ ದುಡಿತಿದ್ಯಾ ತಾನೆ ಇವತ್ತಿನ ದಿನಕ್ಕೆ, ದೊಡ್ಡ ಅಮೌಂಟು ಸರ್. ಮತ್ತು ನಾನು 5,000 ರೂಪಾಯಿ ಕೆಲಸಕ್ಕೆ ಏನಕ್ಕೆ ಹೋಗಬೇಕು?
ಕರೆಕ್ಟ್.
ಅಂದರೆ ಅವ್ರಿಗೆ ಅದೇ ಹೇಳೋದು, ದುಡಿಮೆ ದುಡಿಮೆ ಇಲ್ಲಾಂದ್ರೂ ಪರವಾಗಿಲ್ಲ, ಮಕ್ಳು ಆರಾಮಾಗಿರ್ಬೇಕು ಅನ್ನೋದು ಎಲ್ಲ ತಂದೆ ತಾಯಿಯರ ಮನಸ್ಥಿತಿನೂ ಹಂಗೆ ಇರುತ್ತೆ ಸರ್. ಸಿ, ನಮ್ಗೆ ಎಷ್ಟು ಸಾಧ್ಯನೋ ಅಷ್ಟು ಮಕ್ಳಿಗೆ ದುಡ್ದಿಕ್ಬಿಟ್ಟು ಹೋಗ್ಬಿಡೋಣ ನಾವು ಬೇಕಾದ್ರೆ, ಅವ್ರು ಕಷ್ಟಪಡೋದು ಬೇಡ, ಅವ್ರು ಆರಾಮಾಗಿರಲಿ ಅನ್ನೋ ಮನಸ್ಥಿತಿಲಿ ಎಲ್ಲ ತಂದೆ ತಾಯಿಯವರು ಇದ್ಬಿಡ್ತಾರೆ.
ನೀವು ಒಬ್ಬರೇನಾ ರಘುವರೇ?
ಇಲ್ಲ ಸರ್, ನನ್ನ ತಮ್ಮ ಇದ್ದಾನೆ.
ಹ್ಞೂ ಹ್ಞೂ
ಸಿ, ಅವರು ಹಿಂಗೆ ಡಿಸೈನ್ ಮಾಡಿದ್ರಲ್ಲ, ನನ್ನ ತಮ್ಮ ಹಂಗೆ ಬೆಳೆದ ಸರ್.
ಓ ಹೋ ಹೋ, ಅಂದರೆ he's doing job.
Job.
Okay okay.
Okay, god gift ಏನು ಅಂದರೆ, ಸಿ, ಈ ಲಾಸ್ಟ್ ಬ್ಯಾಚಲ್ಲಿ ಅವ್ನು ಭಾಳ ಕಂಫರ್ಟೇ ನೋಡ್ತಾ ಇದ್ದ. ಬಟ್ ಆದರೆ ಯಾವ ಐಟಿಲೂ ಅಷ್ಟು ಕಂಫರ್ಟಾಗಿ ಇರೋಕ್ಕೆ ಸಾಧ್ಯ ಇಲ್ಲ. ಸೊ ಲಾಸ್ಟ್ ಬ್ಯಾಚಲ್ಲಿ ಒಂದು ನಮ್ಮ ಮೆಟ್ರೋ ಇದೇ ರೂಟಲ್ಲೇ ಓಡಾಡ್ತಾರೆ. ಸೊ ಟ್ರೈನ್ ಆಪ್ರೇಟ್ರಾಗಿ ಸೆಲೆಕ್ಟ್ ಆದ.
ಹ್ಞೂ ಹ್ಞೂ ಹ್ಞೂ
ಬಟ್ ಒಳ್ಳೆ ಆರಾಮ್, ಕಂಫರ್ಟಬಲ್ ಈ ಗೌರ್ಮೆಂಟ್ ಜಾಬು. ಸಿ, ಗೌರ್ಮೆಂಟ್ ಜಾಬನ್ನು ನಾನು ತುಂಬ ಎಕ್ಸ್ಪ್ಲೇನ್ ಮಾಡೋ ಅವಶ್ಯಕತೆ ಇರಲ್ಲ.
ಕರೆಕ್ಟು.
ಬಟ್ ನನಗೊಂದು ಹೆಮ್ಮೆ ಏನು ಅಂದರೆ, ಸಿ, ನಾವೊಂದು ನಾರ್ಮಲ್ ಒಂದು ಮಧ್ಯಮ ವರ್ಗದಲ್ಲಿ ಬೆಳೆದಿದ್ದವರು, ನಾರ್ಮಲ್ ಅಂತ ನಾವೇನು ಅಂತ ದೊಡ್ಡ ಬುದ್ಧಿವಂತ ಸ್ಟೂಡೆಂಟ್ಸ್ಗಳ ಥರ ಏನಿರಲಿಲ್ಲ. ಆದರೂ ನನ್ನ ತಮ್ಮ ಒಂದು ಚಾಲೆಂಜಿಂಗ್ ಆಗಿ ತಗೊಂಡು ಅವ್ನು ಫಸ್ಟ್ ರ್ಯಾಂಕ್ ಬಂದ ಕರ್ನಾಟಕಕ್ಕೆ, BMRCL metro ಎಕ್ಸಾಮಲ್ಲಿ.
ಯಾವುದ್ರಲ್ಲಿ? ಹೌದಾ? ಓ ಹೋ ಹೋ.
ಹೌದು. See, train operator and station controller ಎಕ್ಸಾಮಲ್ಲಿ ಕರ್ನಾಟಕಕ್ಕೆ ಫಸ್ಟ್ ರ್ಯಾಂಕ್ ಬಂದ.
ಓ super super. Okay okay
so ಇವಾಗ ಈಗ ವರ್ಕ್ ಮಾಡ್ತಾ ಇದ್ದಾನೆ, ಇದೇ ನಮ್ಮ ಗ್ರೀನ್ ಲೈನಲ್ಲೇ ಟ್ರೈನ್ ಆಪ್ರೇಟರ್ಗೆ ವರ್ಕ್ ಮಾಡ್ತಾ ಇದ್ದಾನೆ.
okay okay. So ಹಾಗೆ ಒಂದು ಮಕ್ಕಳಲ್ಲಿ ಕೆಲವರು ಹಾಗೆ ಕೆಲವರು ಹಿಂಗೆ ಇರ್ತಾರೆ. ಸೊ ಅವ್ರವ್ರು ಏನು ಅಂತ ಅವ್ರವ್ರಿಗೆ ಬಿಡ್ಬೇಕು ಆ್ಯಕ್ಚುಲಿ, ಅಲ್ವಾ?
ಖಂಡಿತವಾಗ್ಲೂ ಬಿಡಬೇಕು ಸರ್.
ಹಾಂ ಹಾಂ.
ಸಿ, ಈಗ ಏನಾಗುತ್ತೆ ಅಂದರೆ ಸರ್, ಇವತ್ತು ಎಷ್ಟೋ ಜನ ಮಕ್ಕಳುಗಳು ಅವ್ರ ಲೈಫಲ್ಲಿ ಡಿಸಿಷನ್ ಮೇಕಿಂಗ್ ಮಾಡೋಕ್ಕಾಗ್ತಾ ಇಲ್ಲ ಸರ್.
ಹ್ಞೂ ಹ್ಞೂ.
ರೀಸನ್ ಏನು ಅಂದರೆ, ಈ ಕಂಫರ್ಟ್ ಝೋನಲ್ಲಿ ಏನು ಬಂದಿರ್ತಾರಲ್ಲ ಅವ್ರು 100% ಡಿಸಿಷನ್ ಮೇಕಿಂಗ್ ಮಾಡ್ಲಿಕ್ಕೆ ಸಾಧ್ಯನೇ ಇಲ್ಲ. ಸೊ ಪ್ರತಿಯೊಂದು, ಸಿ, ಅಪ್ಪ ಅಮ್ಮ ಇರೋಷ್ಟು ದಿನ ನಡೆಯುತ್ತೆ, but going forward entire life ಅವರೇ ಡಿಸಿಷನ್ ಮೇಕರ್ಸ್ ಆಗಿರಲ್ಲ.
ಕರೆಕ್ಟ್ ಕರೆಕ್ಟ್.
ಹಂಗಾಗಿ ಇದು ಮಕ್ಕಳ ಜವಾಬ್ದಾರಿ ಅದಕ್ಕಿಂತ ಅಪ್ಪ ಅಮ್ಮದಿರ ಜವಾಬ್ದಾರಿ ಆಗಿರುತ್ತೆ. ಮಕ್ಕಳುಗಳನ್ನ ಆದಷ್ಟು ಇಂಡಿವಿಜುವಲ್ ಆಗಿ, ಇಂಡಿಪೆಂಡೆಂಟಾಗಿ ಡಿಸಿಷನ್ ಮೇಕಿಂಗ್ ಕೇಪಬಿಲಿಟಿ ಬರೋ ಥರ ಬಿಡಿ. ಸಿ, ಕಷ್ಟಪಟ್ಟರೆ ಜೀವನ ಸರ್. ಈಗೆಲ್ಲ ತಂದೆ ತಾಯಿಗೆ ನಾನು ಏನು ಹೇಳೋದಿಷ್ಟೇ, ನಮ್ಮ ತಂದೆ ತಾಯಿಗಳು ಭಾಳ ಕಷ್ಟಪಟ್ಟು ಒಳ್ಳೆ ಒಳ್ಳೆ ಲೆವೆಲ್ಗೆ ಬರುತ್ತೆ, ಅಂದರೆ ಝೀರೋಯಿಂದ ಒಳ್ಳೆ ಮಟ್ಟಕ್ಕೆ ಬಂದಿರ್ತಾರೆ. ಖಂಡಿತವಾಗ್ಲೂ ಆ ಥರ ಕಷ್ಟಪಟ್ಟು ಬೆಳೆದಾಗಷ್ಟೇ ನಾವುಗಳು ಅಥವಾ ತಂದೆ ತಾಯಿಯರ ಮಕ್ಕಳುಗಳು ನೆಕ್ಸ್ಟ್ ಲೆವೆಲ್ಗೆ ಹೋಗೋಕೆ ಸಾಧ್ಯ.
ಎಕ್ಸಾಕ್ಟ್ಲಿ. ಹ್ಞೂ.
ಈಗ ನಮ್ಮ ತಂದೆ ತಾಯಿಯರು ಏನೋ ಮಾಡಿಟ್ಬಿಟ್ರು ಅನ್ನೋ ಕಂಫರ್ಟ್ ಝೋನಲ್ಲಿ ನಾನಿದ್ದರೆ ನಾನು ನನ್ನ ಜೀವನದಲ್ಲಿ ನಾನು ಏನೂ ಮಾಡ್ಲಿಕ್ಕೆ ಸಾಧ್ಯ ಇಲ್ಲ.
ಸಾಧ್ಯ ಇಲ್ಲ. ಹಾಂ.
ನಾನು ಒಂದು ಒಳ್ಳೆ ಮಟ್ಟಕ್ಕೆ ಅಥವಾ ಒಳ್ಳೆ ಲೆವೆಲ್ಗೆ ಹೋಗಬೇಕು ಅಂದರೆ ನಾನು ಕಷ್ಟಪಟ್ಕೊಂಡೇ ಹೋಗಬೇಕು ಸರ್,
ಹ್ಞೂ ಹ್ಞೂ. ಸೊ ಮತ್ತು ಪ್ರತಿಯೊಂದು ಬಿಸ್ನೆಸ್ಸಲ್ಲೂ ಕೂಡ ಬೈ ಡಿಫಾಲ್ಟ್ ಕಷ್ಟ ಇದ್ದೇ ಇರುತ್ತೆ.
100%.
ಸೊ <laughs>
ಅದರಲ್ಲಿ ಸರ್ ಹೇಳಿಲ್ವಾ, ಒಂದು without dedication, without effort sir ಯಾವ ಬಿಸ್ನೆಸ್ಸು ಆಗ್ಲಿಕ್ಕೆ ಸಾಧ್ಯನೇ ಇಲ್ಲ ಸರ್, ಸಾಧ್ಯನೇ ಇಲ್ಲ. And there is no word called luck in business. Luck ಅನ್ನೋ ವರ್ಡ್ ಇಲ್ವೇ ಇಲ್ಲ ಸರ್, ಸಾಧ್ಯನೇ ಇಲ್ಲ ಅದು.
ಹ್ಞೂ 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 ಹ್ಞೂ. ಯಾ, ಲಕ್ ಅನ್ನೋ ವರ್ಡ್ ಯಾರಿಗೆ ಅಂದರೆ ಹಾರ್ಡ್ ವರ್ಕ್ ಯಾರು ಮಾಡ್ತಾರೆ, ಬಹುಶಃ ಅವ್ರಿಗೆ ಲಕ್ಕಿ, ಅವ್ರು ಲಕ್ಕಿ ಆಗ್ತಾರೆ ಅಷ್ಟೇ ಬಿಟ್ಟರೆ ಹಾಂ,
ಅಷ್ಟೇ ಅಷ್ಟೇ, ಲಕ್ಕಿ ಆಗ್ತಾರೆ. ಲಕ್ ಅನ್ನೋ ವರ್ಡ್ ಯಾರಿಗೂ ಲಕ್ಕಿಂದ ಆಗುತ್ತೆ ಅಂತ ಏನು ಸಾಧ್ಯ ಇಲ್ಲ.
ಯಾರಿಗೂ ಲಕ್ಕಿಂದ ಆಗಕ್ಕೆ ಸಾಧ್ಯನೇ ಇಲ್ಲ. ಸೊ ನೀವು ಲಾಸ್ಟ್ ಪಾರ್ಟಿಗೆ ಬಂದಿದ್ರೆ ನಿಮ್ಮ ಮಾತು ನೀವು ಹೇಳ್ತಿರ್ಬೇಕಾದ್ರೆ, ಸೊ ನೀವು ಎಲ್ಲವನ್ನೂ ಮಾಡಿ ಎಲ್ಲದರಲ್ಲೂ ಫೇಲ್ ಆಗಿ ಪಾರ್ಷಲ್ ಸಕ್ಸಸ್ ಕಂಡು ದುಡ್ಡು ಕಳ್ಕೊಂಡು ಎಲ್ಲ ಮಾಡಿಕೊಂಡು ವಾಪಸ್ ನೀವು ಬಂದದ್ದು.
ಓಕೆ, ಸಿ, ವಾಪಸ್ ಬಂದಿದ್ದು ಏನಿಲ್ಲ ಸರ್, ಮನೇಲಿದ್ದೆ ಅಷ್ಟೇ. ಇವಾಗ ಇಂಟೀರಿಯರ್ ಎಲ್ಲ ವರ್ಕ್ ಎಲ್ಲ ಮುಗ್ತಿತ್ತು, ಇನಾಗ್ರೇಷನ್ ಮಾಡ್ಕೊಂಡು ಮನೇಲಿದ್ದು. ಆಫ್ಟರ್ ಕೋವಿಡ್ ಕಂಪ್ನಿ ಮುಗೀತು, ಏನು ಮಾಡೋದು? ಸಿ, ಹೊರಗಡೆ ಹೋಗಕ್ಕೆ ಗಾಡಿ ಪೆಟ್ರೋಲಿಗೆ ದುಡ್ಡಿಲ್ಲ.
ಸೊ ಅಂಥ ಪರಿಸ್ಥಿತಿ. ಆ ಒಂದು ಇದರಲ್ಲಿ ಆಲ್ಮೋಸ್ಟ್ 19 ಎಂಡು 21ಲ್ಲಿ ಬಂದಂಥ ರಿಲೇಟಿವ್ ಸ್ಟಾರ್ಟ್ ಮಾಡಿದ್ರಲ್ಲ ಕೇಳೋಕ್ಕೆ, ಅದೇ ನಂಗೆ ಒಂದು ಸೋರ್ಸು. ಅಟ್ಲೀಸ್ಟ್ ಒಂದು 10,000 15,000 ಅವತ್ತಿನ ದಿನಕ್ಕೆ ನನ್ನ ಲೈಫ್ ಲೀಡ್ ಮಾಡೋಕ್ಕೆ.
ಏನು ಕೇಳಕ್ಕೆ ಶುರು?
ಈ ಲೇಬರ್ಸ್ನ ಕರೆಸ್ಬಿಟ್ಟು ವರ್ಕ್ ಮಾಡ್ಸೋಕೆ ಸ್ಟಾರ್ಟ್ ಮಾಡಿದ್ನಲ್ಲ ಅಲ್ಯೂಮಿನಿಯಂ ಇಂಟೀರಿಯರ್ನ, ಅಲ್ಲಿಂದ ಆಲ್ಮೋಸ್ಟ್ ಒಂದು 10,000 15,000 ನಂಗೆ ಸಿಗೋಕ್ಕೆ ಸ್ಟಾರ್ಟ್ ಮಾಡ್ತಾರೆ ತಿಂಗಳಿಗೊಂದು.
ಹಾಂ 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 ಓಕೆ. ಹ್ಞೂ
ಆ್ಯಕ್ಚುಲಿ ಅವತ್ತಿನ ದಿನಕ್ಕೆ ಅದೇ ನನಗೆ ಮೇಜರ್ ರೆವಿನ್ಯೂ ಆಯಿತು ನನ್ನ ಲೈಫ್ ಲೀಡ್ ಮಾಡಲಿಕ್ಕೆ. ಸೊ ಆ್ಯಂಡ್ ನನ್ನ ತಮ್ಮ ಕಂಫರ್ಟ್ ಝೋನು ಒಂದು ಕಂಪ್ನಿ ಹೋಗ್ತಾ ಇದ್ದ, ಓಕೆ. ಅಷ್ಟರಲ್ಲಿ ಆಲ್ರೆಡಿ ನಂದು ಮದುವೆ ಆಗಿತ್ತು.
ಹ್ಞೂ ಹ್ಞೂ ನಾ ಅದನ್ನೇ ಕೇಳ್ಬೇಕು ಅಂದ್ಕೊಂಡಿದ್ದೆ.
ಅಷ್ಟರಲ್ಲಿ ಆಲ್ರೆಡಿ ನಂದು ಮದುವೆ ಆಗಿತ್ತು ಈ ಕೋವಿಡ್ ಇನ್ ಬಿಟ್ವೀನಲ್ಲಿ.
ಹ್ಞೂ ಹ್ಞೂ ಹ್ಞೂ
ಸೊ ಮನೆ ಇನಾಗ್ರೇಷನ್ ಮಾಡಿದ್ದು. ಆ್ಯಂಡ್ ಅಪ್ಪ ಆಲ್ರೆಡಿ ರಿಟೈರ್ಡ್ ಅಂದ್ಬಿಟ್ಟು ಸಾಕಪ್ಪ ಅಂತ ಕೂತಿದ್ರು, ಇನ್ನೂ ಆರಾಮಾಗಿದ್ದರು. ಅದಾದ ಒಂದು ವರ್ಷ ಆದಮೇಲೆ ಅವ್ರಿಗೆ ಪ್ಯಾರಾಲಿಸಿಸ್ ಆಗಿದ್ದು. ಅವತ್ತು ನಾನು ಇನ್ನೂ ಸ್ಟೇಬಲ್ ಆಗಿರಲಿಲ್ಲ, ಇನ್ನೂ ನಾನು ಇದೇ ಕೆಲಸನೇ ಮಾಡ್ತಾಯಿದ್ದೆ. ಸೊ ತಿಂಗಳು ಅಲ್ಲಿ ಇಲ್ಲಿ ಒಂದೊಂದು ಪ್ರಾಜೆಕ್ಟ್ ಉಟ್ಕೊಂಡು ಮಾಡ್ತಾಯಿದ್ದೆ.
ಹ್ಞೂ ಹ್ಞೂ
ಸೊ ಅಂಥ ಟೈಮಲ್ಲಿ ಆ ಒಂದು ಅದು ಮಾಮೂಲಿ ಸುಮಾರು ಒಂದು 6-7 ಪ್ರಾಜೆಕ್ಟ್ ಆಯಿತು. ಗೊತ್ತಿರುವಂಥವ್ರು ಫ್ರೆಂಡ್ಸ್ಗೆಲ್ಲ ಮಾಡೋದು ಎಲ್ಲ ಮುಗಿದ್ರು. ಕಂಟಿನ್ಯೂಸ್ ಆಗಿ ನಾವು ಒಟ್ಟಿದು ಮಾರ್ಕೆಟಿಂಗ್ ಮಾಡೋದು ಏನಿಲ್ವಲ್ಲ, ಕಂಟಿನ್ಯೂಸ್ ಆಗಿ ಎಲ್ಲ ಸಿಗಲ್ಲ.
ಕರೆಕ್ಟ್
ಒಂದು ತಿಂಗಳು 2 ತಿಂಗಳು ಗ್ಯಾಪ್ ಆಗೋಯ್ತು. ಹುಡುಗರು ಹಿಂಗಿರೋದ ಬೇಡವಾ, ಇಲ್ಲ ಸರ್ ಹುಡುಕಿ ಸರ್ ಬೇರೆ ಯಾವ್ದಾದ್ರು ಕೆಲಸ ಕೊಡಿ ಅಂತಾರೆ. ಕೆಲಸ ಕೊಡಿ ಅಂದರೆ ನಮ್ಗೆ ಅದ್ರ ಬಗ್ಗೆ ಏನು ಅಷ್ಟು ಡೀಪ್ ನಾಲೆಡ್ಜು ಇಲ್ಲ. ಸರಿ ಆಯಿತು ಅಂದ್ಬಿಟ್ಟು ಓಕೆ ಅವಾಗ ಸ್ಟಾರ್ಟ್ ಮಾಡಿದ್ದು. ಬಿಲ್ಡಿಂಗ್ಗಳ ಹತ್ರ ಹೋಗಿ ಹುಡುಕಿ ಅಪ್ರೋಚ್ ಮಾಡಿ ಅವ್ರನ್ನ ಕರ್ಕೊಂಬಂದು ಎಲ್ಲಿ ಕೆಲಸ ಆಗಿದೆ ಅಲ್ಲಿ ತೋರಿಸಿ, ಓಕೆ ಹೆಂಗು ಹಿಂಗು ಪರವಾಗಿಲ್ಲ, ಜೀವನ ನಡ್ಸೋಕ್ಕೇನು ತೊಂದರೆ ಇರಲಿಲ್ಲ ಸರ್. ಯಾಕಂದರೆ ನಾವು ಬಂದಿರೋದೇ ಮಿಡಲ್ ಕ್ಲಾಸ್ ಲೆವೆಲಿಂದ.
ಕರೆಕ್ಟ್.
ಸೊ ಆಲ್ಮೋಸ್ಟ್ ಒಂದು 15-20 ಸಾವಿರ ಬಂದರೆ ಜೀವನ ನಡ್ಕೊಂಡು ಹೋಗ್ತೈತೆ. ಯಾಕೆಂದರೆ ಅಪ್ಪ ಹೆಂಗೋ ಮನೆ ಕಟ್ಟಿದ್ರು, ಬಾಡಿಗೆ ಕಟ್ಟೋ ಅವಶ್ಯಕತೆ ಇರಲಿಲ್ಲ, ಜೀವನ ನಡ್ಸೋದಲ್ಲ, 20,000 ಹೆಂಗೋ ಜೀವನ ನಡ್ಕೊ ಹೋಗ್ತಾ ಇತ್ತು. ಹಂಗಾಗಿ ಅಲ್ಲಿ ನನ್ನ ಎಕ್ಸ್ಪೆಕ್ಟೇಷನ್ ಏನೂ ಇರಲಿಲ್ಲ ಸರ್.
ಹ್ಞೂ ಹ್ಞೂ ಕೇಳಕ್ಕೆ ಹೋಗಲ್ಲ ಎಷ್ಟು ಗಳಿಸ್ತಾ ಇದೀರ ಅಂತೇಳಿ, ಬಟ್ 15,000 ರಿಂದ 20,000 ಬಂದರೆ ಸಾಕು ಜೀವನ ಮಾಡ್ತಿದ್ದೆ ಅನ್ನೋರು ಇವತ್ತು 150 ಜನ ಎಂಪ್ಲಾಯಿಗಳಿಗೆ ಸ್ಯಾಲ್ರಿ ಕೊಡ್ತಾ ಇದ್ದಾರೆ.
ಹೌದು ಸರ್, ಹೌದು
ಕರೆಕ್ಟಾ? ಮತ್ತು ವರ್ಷಕ್ಕೆ ತಿಂಗಳಿಗೆ ಏನಿಲ್ಲ ಅಂತಂದ್ರೂ ಕೂಡ ಒಂದು ಅರ್ಧ ಕೋಟಿ ಎಷ್ಟು ದುಡಿತಾ ಇದ್ದೀರಾ, ಟರ್ನ್ ಓವರ್ ಮಾಡ್ತಾ ಇದ್ದೀರಾ?
ಆಗ್ತಾ ಇರ್ಬೋದೇನೋ ಸರ್. ನಾನು ಅದನ್ನು ಇಲ್ಲಿವರೆಗೂ ಇವತ್ತವರೆಗೂ ನಾನು ನೋಡಿಲ್ಲ sir.
Okay. So that is business, ಅಂದರೆ that is hard work. So ತುಂಬ ಚೆನ್ನಾಗಿತ್ತು ರಘು ಅವರೇ ನಿಮ್ಮ ಈ ಒಂದು ಭಾಳ ಇನ್ಸ್ಪಿರೇಷನಲ್ ನನ್ನ ಪ್ರಕಾರ. ಇದು ಒಂದು ಮಗುವಿಗೆ ಬರುತ್ತಲ್ಲ ಅದು, ಅಂದರೆ ಒಂದು ಚಿಕ್ಕ ಮಗುವಿಗೆ ಬರೋದಿದೆಯಲ್ಲ. ಆಮೇಲೆ ಅದು ನನಗನ್ಸುತ್ತೆ ನಿಮ್ಮ ತಂದೆ ನಿಮ್ಮ ಮನಸ್ಸಲ್ಲಿ ಬಿಸ್ನೆಸ್ ಬರೋಕ್ಕೆ ಕಾರಣ ಏನಿದ್ರು ಕೂಡ ಒಂದು ಕಾರಣ ಬಹುಶಃ ನಿಮ್ಮ ತಂದೆ ಕೂಡ ನೋಡಿ ಕೂಡ ಬಂದಿರ್ಬೋದು ನಿಮಗೆ.
ಇರ್ಬೋದು ಸರ್, ಅದು ಒಂದು 100% ಇರ್ಬೋದು.
ಹ್ಞೂ ಹ್ಞೂ
ಬಟ್ ಕೊನೆಗೆ ಏನು ಒಂದು ಖುಷಿ ಏನು ಗೊತ್ತಾ, ಕೊನೆಗೆ ನನ್ನ ತಂದೆ ಒಪ್ಕೊಂಡ್ರೆ ಆಯ್ತು ಬಿಡಪ್ಪ ಅಂದರು.
ಹ್ಞೂ ಹ್ಞೂ
ನನಗೆ ಅಷ್ಟೇ ಸಾಕು ಸರ್. ಒಂದು ನಮಗೆ ನಾನು ಏನು ಮಾಡಬೇಕಿತ್ತು ಅನ್ನೋದು ನಾನು ಮಾಡಿದ್ದೀನಿ, ಅದಕ್ಕಿಂತ ಹೆಚ್ಚಾಗಿ ನನ್ನ ತಂದೆ ಒಪ್ಕೊಂಡ್ರಲ್ಲ, ಓಕೆ ನೀನು ಮಾಡಿದ್ದು ಕರೆಕ್ಟು ಅಂತ ಅನಿಸ್ತಲ್ಲ ಅವ್ರಿಗೂ, ಅದು ನಂಗೆ ಭಾಳ ಖುಷಿ ಕೊಟ್ಟಿತ್ತು.
ನಿಮ್ಮ ತಂದೆ ಇದು ಆರಾಮಾಗಿದ್ದಾರೆ, ಪ್ಯಾರಲಿಸಿಸ್ ಎಲ್ಲ ಈಗ ಸಮಸ್ಯೆ ಇದೆ.
ಹಾಂ, ಇದ್ದಾರೆ, ಆರಾಮಿದ್ದಾರೆ, ಈಗ ಆರಾಮಿದ್ದಾರೆ. ಸ್ವಲ್ಪ ಕಾಲ್ದು ಸ್ವಲ್ಪ ಸಮಸ್ಯೆ ಇದೆ, ಬಟ್ ತೊಂದರೆ ಇಲ್ಲ, ಆರಾಮಾಗಿ ಇದ್ದಾರೆ.
Wonderful, that's very nice. ಒಳ್ಳೇದಾಗಿರಲಿ, ಚೆನ್ನಾಗಿರಲಿ ನಿಮ್ಮ ತಂದೆ, 100 ವರ್ಷ ಬದುಕಲಿ.
Thank you,
ಸೊ ನಾವು ಮುಂದಿನ ಭಾಗದಲ್ಲಿ ಇನ್ನೊಂದಷ್ಟು ವಿಚಾರಗಳನ್ನ ಮಾತಾಡೋಣ. ಈ ಇಂಟೀರಿಯರ್ ಅನ್ನೋದಿದೆಯಲ್ಲ, ಅದು ಹೇಗೆ ಸ್ಪ್ರೆಡ್ ಆಗ್ತಾ ಇದೆ, ಅದನ್ನು ಹೇಗೆ ಒಂದು ಸಂಘಟಿತ ರೂಪ ಅದನ್ನು ಕೊಡ್ತಾ ಇದ್ದಾರೆ ಅಲ್ಯೂಮಿನಿಯಂ ಇಂಟೀರಿಯರ್, ಇದ್ರ ಬಗ್ಗೆ ನಾವು ಮುಂದಿನ ಭಾಗದಲ್ಲಿ ಮಾತಾಡೋಣ ಅಂತ ಹೇಳ್ತಾ ಇವತ್ತಿನ ಎಪಿಸೋಡ್ ಮುಗಿಸ್ತಾ ಇದ್ದೀನಿ. ರಘುವರೇ, thank you ನಮ್ಮ ಜೊತೆ ಇಷ್ಟು ಮಾತಾಡಿದ್ದಕ್ಕಾಗಿ, thanks a lot.
thank you sir.
So ಈ ಕುರಿತು ನಿಮ್ಮ ಅನಿಸಿಕೆಗಳಿದ್ರೆ ದಯವಿಟ್ಟು ಅದನ್ನು ಹಂಚ್ಕೊಳ್ಳಿ.
ನಿಮ್ಮ ಮನಸ್ಸಲ್ಲಿ ಒಂದು ಬಿಸ್ನೆಸ್ ಐಡಿಯಾ ಇದ್ದು, ನಿಮ್ಮ ಜರ್ನಿ ಏನಾದರೂ ಈ ಥರ ಇದ್ದರೆ, ರಿಲೇಟ್ ಆಗ್ತಾ ಇದ್ದರೆ ನಿಮಗೆ, ಓ ನಂದು ಇದೇ ಥರ ಇತ್ತು ಅಂತಂದರೆ ದಯವಿಟ್ಟು ಅದನ್ನು ಶೇರ್ ಮಾಡಿ. ಇನ್ನೊಬ್ಬ ಸ್ಟೂಡೆಂಟ್ಗೆ, ಇನ್ನೊಬ್ಬರಿಗೆ ಅದು ಹೆಲ್ಪ್ ಆಗುತ್ತೆ. ಅಥವಾ ನಿಮಗೇನೋ ಪ್ರಶ್ನೆಗಳಿದ್ದರೆ ಈ ಒಂದು ಬಿಸ್ನೆಸ್ ಬಗ್ಗೆ ಅಥವಾ ಅಲ್ಯೂಮಿನಿಯಂ ಇಂಟೀರಿಯರ್ ಬಗ್ಗೆ ಏನೋ ಪ್ರಶ್ನೆಗಳಿದ್ದರೆ ಅಥವಾ ಸರ್ವಿಸ್ ಬೇಕು ನಿಮಗಂದರೆ ದಯವಿಟ್ಟು ಅದನ್ನು ಕೂಡ ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಅವ್ರ ಫೋನ್ ನಂಬರ್, ಅವ್ರ ಮತ್ತು ಅವರ ಇಮೇಲ್ ID ಎಲ್ಲವನ್ನು ಕೂಡ ನಮ್ಮ ಡಿಸ್ಕ್ರಿಪ್ಷನಲ್ಲೂ ಇದೆ ಮತ್ತು ನಮ್ಮ ಸ್ಕ್ರೀನ್ ಮೇಲೆ ಕೂಡ ಇದೆ. ನೋಡ್ತಾರೆ Gaurish Akki Studio, ನೋಡ್ತಾರೆ ಬಿಸ್ನೆಸ್ ಗುರು ಕಾರ್ಯಕ್ರಮ. ನಮಸ್ಕಾರ.